ಹಾಯ್ ಆಲ್, ಇದು welcome to Malnad vlogs Kannada. ಇದು ಒಂದನೇ ತಾರೀಕು ಅಂದರೆ ಮಂಗಳವಾರದ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರೋವಂಥ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಸ್ಟಿಚಿಂಗು ಮತ್ತು ಹಬ್ಬ ಎಲ್ಲ ಇತ್ತು, ಆ ಕಾರಣಕ್ಕಾಗಿ. ಶೃಂಗೇರಿಯಲ್ಲಿ ನವರಾತ್ರಿ ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, ಇದು ಒಂದನೇ ತಾರೀಕಿಂದು. ಇಲ್ಲಿ ನಮ್ಮ ಅಣ್ಣನ ಮನೇಲಿ ಮಹಾಲಯ ಅಮಾವಾಸ್ಯೆಯನ್ನು ಸೆಲೆಬ್ರೇಟ್ ಮಾಡ್ತೀವಿ ಎವ್ರಿ ಇಯರು. ಊರಿಂದ ನನ್ನ ತಂಗಿ ಎಲ್ಲ ಬಂದಿದ್ಲು, ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ, ಫುಲ್ ಫ್ಯಾಮಿಲಿ. ನಮ್ಮಲ್ಲಿ ಮಹಾಲಯ ಅಮಾವಾಸ್ಯೆಗೆ ಹೀಗೆ ಪೂಜೆ ಮಾಡ್ತೀವಿ, ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಇದು ನಮ್ಮ ನಮ್ಮ ದೊಡ್ಡಪ್ಪನ ಮಗ ಅವ್ರ ಮನೇಲಿ ಮಾಡ್ತಾ ಇರುವಂಥದ್ದು. ನಾವೆಲ್ಲರೂ ಅಲ್ಲಿ ಸೇರಿಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ಈ ಥರ ಪೂಜೆ ಎಲ್ಲ ಆದಮೇಲೆ ಒಂದ್ಸಲ ಪರದೆ ಎಲ್ಲ ಇಟ್ಕೊಂಡು ಎಲ್ಲರೂ ಹೊರಗಡೆ ವೆಯ್ಟ್ ಮಾಡೋದು, ಅದೊಂದು ಸಂಪ್ರದಾಯ ಎಲ್ರಿಗೂ ಗೊತ್ತಿರೋ ಹಾಗೆ. ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಇದ್ದಾರೆ ಇಲ್ಲಿ. So we are very happy. ಹಾಗೆ ನನ್ನ ಪಾಪು, ನನ್ನ ತಂಗಿ ಎಲ್ಲರೂ ಇದ್ದರು. ಈ ಸಲ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲ ಆಯಿತು. ಒಳಗಡೆ ಒಂದ್ಸಲ ಪೂಜೆ ಎಲ್ಲ ಆದಮೇಲೆ ಹೊರಗಡೆ ಬಂದು ಈ ಥರ ವೆಯ್ಟ್ ಮಾಡೋದು ಇರುತ್ತಲ್ವ, ಅದಾದಮೇಲೆ ಎಲ್ಲರೂ ಒಂದು ಫ್ಯಾಮಿಲಿ ಸೆಲ್ಫಿ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ವಿ. ಸೊ ಎಲ್ಲರೂ ಒಟ್ಟಿಗೆ ಸೇರೋದೇ ಈ ಹಬ್ಬದಲ್ಲಿ, ಆ ಕಾರಣಕ್ಕಾಗಿ ಒಂದು ಸೆಲ್ಫಿ ತೊಗೊಂಡ್ವಿ, ಮೆಮೊರೇಬಲ್ ಆಗಿರಲಿ ಅಂಥೇಳಿ. ಲಾಸ್ಟ್ ಇಯರ್ ಕೂಡ ತೊಗೊಂಡಿದ್ವಿ, ಆ ಪಿಕ್ ಇದ್ದರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಫ್ಯಾಮಿಲಿಯವರೆಲ್ಲರೂ ಫಸ್ಟ್ ಪಂಕ್ತಿಯಲ್ಲೇ ಕೂತು ಊಟ ಎಲ್ಲ ಮಾಡ್ಕೊಂಡ್ಬಿಟ್ವಿ. ಊಟ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಅದು ನಾನ್ ವೆಜ್ಜು, ಚಿಕನ್ನು, ಮಟನ್ನು ಎಲ್ಲನೂ ಇತ್ತು. ಒಂಥರ ಹಬ್ಬದ ಊಟನೇ ಬಿಡಿ, ಹಬ್ಬ ಅಂದರೆ ಗೊತ್ತಿರೋದೇ ಅಲ್ವಾ. ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನಾವೆಲ್ಲ ಅಡುಗೆ ಎಲ್ಲ ಹಾಕ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡ್ವಿ. ಅದಾದಮೇಲೆ ನಮ್ಮ ಫ್ರೆಂಡ್ಸು, ಅಣ್ಣನ ಫ್ರೆಂಡ್ಸು, ಅವ್ನ ಸ್ಟಾಫು ಎಲ್ಲರೂ ಬರ್ತಾಯಿದ್ರು. ಇದು ನೆಕ್ಸ್ಟ್ ಡೇ ವ್ಲಾಗು, ನಾನು ಅದನ್ನೇ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಹಾಗೆ ಬೆಳಗ್ಗೆ ಕೂಡ ಅಣ್ಣನ ಮನೆಗೆ ಹೋಗಿದ್ವಿ. ಅಲ್ಲೇ ತುಂಬ ಅಂದರೆ ಇಲ್ಲ ಅಂದರೂ ಒಂದು ಮೂರು ನಾಲ್ಕು ಗಂಟೆವರೆಗೂ ಅಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಫುಲ್ ಚೌಕಾಬಾರ ಆಡಿಕೊಂಡು ಫುಲ್ ಖುಷಿಯಿಂದ ಫನ್ನಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲ ಅಪರೂಪಕ್ಕೆ ಸೇರೋದಲ್ಲ ಅಂಥೇಳಿ ಅಷ್ಟೇ. ಅದಾದಮೇಲೆ ಶೃಂಗೇರಿಯಲ್ಲಿ ಒಂದು ಮಾಲ್ ಬಂದಿದೆ ಅಂತ ಅಂದರೆ ಫುಲ್ ಸೇಲ್ ಹಾಕಿದ್ದಾರೆ. ಯಾರಾದರೂ ಶೃಂಗೇರಿ ನಿಯರ್ ಇದ್ದರೆ ವಿಸಿಟ್ ಮಾಡಿ. ಒನ್ ಟ್ವೆಂಟಿ ರುಪೀಸ್ ಅಂತ ಹೇಳಿದರು, ಬಟ್ ತುಂಬಾ ವರ್ತ್ ಇದೆ ಆಯಿತಾ, ತುಂಬಾ ಚೆನ್ನಾಗಿತ್ತು. ಎಲ್ಲ ಥರದ ಮನೆಗೆ ಯೂಸ್ ಮಾಡುವಂಥ ನೀಡಾಗಿರುವಂಥ ಎಲ್ಲ ಐಟಮ್ಸು ನಮ್ಗೆ ಅಲ್ಲಿ ಸಿಗುತ್ತೆ. ನೀವೇ ನೋಡ್ಬೋದು, ಪಾತ್ರೆಗಳಾಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಆಮೇಲೆ ಬಾಕ್ಸ್ಗಳಾಗಿರ್ಬೋದು, ಎಲ್ಲನೂ ತುಂಬಾ ವರ್ತಿದೆ. ಸೊ ಯಾರಾದರೂ ನಿಯರ್ ಇದ್ದರೆ ಹೋಗಿ ವಿಸಿಟ್ ಮಾಡಿ. ಇದು ನನ್ನ ಇವತ್ತಿನ ವ್ಲಾಗು.
ಮತ್ತು ನೆಕ್ಸ್ಟ್ ನವರಾತ್ರಿ ಸ್ಟಾರ್ಟ್ ಆಗ್ತಾ ಇದೆ, ಅದರದ್ದು ವ್ಲಾಗ್ಗಳನ್ನು ಕೂಡ ನಾನು ನಿಮಗೆ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ನೋಡಿ ನೀವೇ ಐಟಮ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿಲ್ಲದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. Thanks for watching. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.